ರಾಜ್ಯ ಕಾಂಗ್ರೆಸ್ ಗೆದ್ದಿದ್ದು ಬರೀ 3ಅಲ್ಲ, 138 ಸೀಟು. ಸೋತ ದುಃಖದಲ್ಲಿ ಕಮಲ ನಾಯಕರ ಕೊಂಕು ನುಡಿ. ಈ ಹಿಂದೆ bjp 18 ಬೈ ಎಲೆಕ್ಷನ್ ಗೆದ್ದಿದ್ದು ಲೆಕ್ಕಕ್ಕೆ ಇಲ್ವಾ? ಗೆದ್ರೆ ಒಂದು ಮಾತು, ಬಿದ್ರೆ ಮತ್ತೊಂದು ಮಾತು. ಎಲುಬಿಲ್ಲದ ನಾಲಿಗೆ ಹೆಂಗ್ ಬೇಕಾದ್ರೂ ತಿರುಗುತ್ತೆ ಅನ್ನೋದಕ್ಕೆ ಕಮಲದಳ ನಾಯಕರು ಆಡ್ತಿರೋ ಮಾತುಗಳೇ ಸಾಕ್ಷಿ. ಸೋತ ಹತಾಶೆ, ಸಿಟ್ಟು, ಕೋಪದಲ್ಲಿ ತಮ್ಮನ್ನ ತಾವು ಸಮರ್ಥಿಸಿಕೊಳ್ಳಲು ಹೋಗಿ bjp ಜೆಡಿಎಸ್ ನಾಯಕರು ತಾವೇ ತೋಡಿದ ಹಳ್ಳಕ್ಕೆ ಬೀಳ್ತಿದ್ದಾರೆ. ಇದಕ್ಕೆ ಸಚಿವ priyank kharge ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ ಗೆದ್ದಿದ್ದು ಬರೀ 3 ಸೀಟ, 138 ಅನ್ನೋ ಸತ್ಯವನ್ನ ಕಮಲದಳ ನಾಯಕರಿಗೆ ಅರಗಿಸಿಕೊಳ್ಳೋದಕ್ಕೆ ಆಗ್ತಾನೆ ಇಲ್ವಾ? ಈ ಹಿಂದೆ ನಾವು 18 ಸೀಟು ಗೆದ್ದಿದ್ವಿ ಅಂತಿರೋ ಆರ್ ಅಶೋಕ್ ಅವರು ತಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ಬಿಡ್ಲಿ, ಅವತ್ತು bjp ನಾಯಕರು ಕೂಡ ಹಣ ಚೆಲ್ಲಾಡಿ ಬೈ ಎಲೆಕ್ಷನ್ ಗಳನ್ನ ಗೆದ್ದಿದ್ರ? ಈ ಬಗ್ಗೆ ರಾಜ್ಯ ಕಾಂಗ್ರೆಸ್ ಕೊಟ್ಟ ಭರ್ಜರಿ ತಿರುಗೇಟು ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಈ ಸಲದ ಬೈ ಎಲೆಕ್ಷನ್ ಅಲ್ಲಿ ರಾಜ್ಯ ಕಾಂಗ್ರೆಸ್ 3ಕ್ಕೆ 3 ಕ್ಷೇತ್ರಗಳನ್ನ ಗೆದ್ದು ಬೀಗಿದೆ. ಆದ್ರೆ bjp ಮತ್ತು ಜೆಡಿಎಸ್ ನಾಯಕರು ಮಾತ್ರ ಸೋತ ಹತಾಶೆಯಿಂದ ಕಾಂಗ್ರೆಸ್ ಪಕ್ಷ ಗೆದ್ದಿದ್ದು ಅಸಲಿಗೆ ಗೆಲುವೇ ಅಲ್ಲ, ಆಡಳಿತಾರೂಢ ಪಕ್ಷ ಬೈ ಎಲೆಕ್ಷನ್ ಗಳನ್ನ ಗೆಲ್ಲೋದು ಕಾಮನ್ ಅನ್ನೋ ರೀತಿ ಮಾತನಾಡ್ತಿದ್ದಾರೆ. ಅದೇ ಒಂದೊಮ್ಮೆ ವಿಪಕ್ಷಗಳು ಗೆದ್ದಿದ್ರೆ ಇವರ ಮಾತಿನ ದಾಟಿ ಹೇಗಿರ್ತಿತ್ತು ಅನ್ನೋದನ್ನ ಒಮ್ಮೆ ಊಹಿಸಿಕೊಳ್ಳಿ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ರಾಜ್ಯ ಕಾಂಗ್ರೆಸ್ ಗೆಲುವಿನ ಬಗ್ಗೆ ಕೊಂಕು ಮಾತನಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಹಣದ ಹೊಳೆ ಹರಿಸಿ ಓಲೈಕೆ ರಾಜಕಾರಣದ ಮೂಲಕ ಒಂದು ಸಮುದಾಯದ ಮತ ಗಳಿಸಿ ಉಪಚುನಾವಣೆ ಗೆದ್ದಿದೆ. ಅಷ್ಟು ಮಾತ್ರಕ್ಕೆ ಮೂರು ಲೋಕವನ್ನೇ ಗೆದ್ದು ಬಿಟ್ವಿ ಅನ್ನೋ ಭ್ರಮೆಯಲ್ಲಿದ್ದಾರೆ ಅಂತೇಳಿ ಆರ್ ಅಶೋಕ್ ಹತಾಶೆಯ ಮಾತುಗಳನ್ನಾಡಿದ್ದಾರೆ.
ಇದು ಈ ಚುನಾವಣೆ dk shivakumar siddaramaiah ನವ್ರ ಚುನಾವಣೆ ಅಲ್ಲ, ಇದು ಕಾಂಟ್ರಾಕ್ಟರ್ಗಳದ್ದು ಹಣದ್ದು ಚುನಾವಣೆ. ಇದು ಅಧಿಕಾರಿಗಳು ಇವ್ರ ಬೆಂಬಲದಿಂದ ಗೆದ್ದಿದ್ದಾರೆ ಹೊರತು ನಿಮ್ಮ ಶ್ರಮದಿಂದ ಏನು ಗೆದ್ದಿಲ್ಲ.
ಹಾಗಾದ್ರೆ ಈ ಹಿಂದೆ ಇದೇ bjp ನಾಯಕರು ಕಾಂಗ್ರೆಸ್ ಮತ್ತು ಜೆಡಿಎಸ್ ನಿಂದ 17 ಶಾಸಕರನ್ನ ಕರ್ಕೊಂಡು ಹೋಗಿ ಎಲ್ಲ ಬೈ ಎಲೆಕ್ಷನ್ಗಳಲ್ಲೂ ಗೆದ್ರಲ್ವಾ? ಆಗ bjp ನಾಯಕರು ಹಣದ ಹೊಳೆಯನ್ನ ಹರಿಸಿ ಬೈ ಎಲೆಕ್ಷನ್ ಗಳನ್ನ ಗೆದ್ದಿದ್ರ? ಅಧಿಕಾರಿಗಳು ಕಾಂಟ್ರಾಕ್ಟರ್ಗಳ ಸಹಾಯದಿಂದಲೇ ಗೆದ್ದಿದ್ರ ಅನ್ನೋ ಅನುಮಾನವನ್ನ ಹುಟ್ಟು ಹಾಕ್ತಿದೆ. ಇನ್ನ ಈ ಹಿಂದೆ 18 ಬೈ ಎಲೆಕ್ಷನ್ ಗಳನ್ನ ಗೆದ್ದಿರೋದ್ರ ಬಗ್ಗೆ ಆರ್ ಅಶೋಕ್ ಅವರು ಹೇಳೋದೇನು ಅನ್ನೋದನ್ನ ಒಂದ್ಸಲ ನೋಡ್ಕೊಂಡ್ಬಿಡಿ.
ಗೆದ್ದುಬಿಟ್ಟಿದ್ದೀರಿ ಅಂತೇಳಿ ಬೀಗ್ತಾ ಇದ್ದಾರೆ. ಇದು ಟೆಂಪರವರಿ ಅಷ್ಟೇ. ನಮ್ಮ ಸರ್ಕಾರ bjp ಸರ್ಕಾರ ಹಿಂದೆ 3 ವರ್ಷ ಹಿಂದೆ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು 18 ಬೈ ಎಲೆಕ್ಷನ್ ಗೆದ್ದಿದ್ದೀರಿ. ಅದು ಎಲ್ಲ ಕಾಂಗ್ರೆಸ್ ಅವ್ರದ್ದೇ. ಹಾಗಾದ್ರೆ 18 ಬೈ ಎಲೆಕ್ಷನ್ ಗೆದ್ದು ಜನರಲ್ ಎಲೆಕ್ಷನಲ್ಲಿ ನಾವು ಸೋತಿದ್ದೀರಿ. ಇವ್ರು 3 ಎಲೆಕ್ಷನ್ ಗೆದ್ದೇ ಹಿಂಗೆ ಮೆರಿತಾ ಇದ್ದಾರಲ್ಲ, ಇನ್ನು 18 ಬೈ ಎಲೆಕ್ಷನ್ ಗೆದ್ದವ್ರು ನಾವ್ ಹೆಂಗೆ ಮೆರಿಬೇಕು?
ಇಲ್ಲಿ ಆರ್ ಅಶೋಕ್ ಅವರ ಮಾತುಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ. ಇವರು ಹೇಳೋದ್ರಲ್ಲೇ bjp ರಾಜ್ಯದಲ್ಲಿ ಸೋತಿರೋದು ಏಕೆ ಅನ್ನೋದಕ್ಕೂ ಆನ್ಸರ್ ಸಿಗ್ತಿದೆ. bsy ಸಿಎಂ ಆಗಿದ್ದಾಗ 18 ಬೈ ಎಲೆಕ್ಷನ್ ಗಳನ್ನ ಗೆದ್ದಿದ್ರಂತೆ. ಅದು ಕೂಡ ಕಾಂಗ್ರೆಸ್ ಶಾಸಕರಿಂದಲೇ ರಾಜೀನಾಮೆ ಕೊಡಿಸಿ ಅವರನ್ನ bjpಗೆ ಸೇರಿಸಿಕೊಂಡು ಗೆದ್ದಿದ್ರಂತೆ. ಹಾಗಾದ್ರೆ ಆಗ bjp ನಾಯಕರು ಕುದುರೆ ವ್ಯಾಪಾರ ಮಾಡಿ ಬೈ ಎಲೆಕ್ಷನ್ಗಳಲ್ಲಿ ಹಣದ ಹೊಳೆ ಹರಿಸಿ ಗೆದ್ದಿದ್ರ ಅನ್ನೋ ಶಂಕೆ ವ್ಯಕ್ತವಾಗ್ತಿದೆ. ಇನ್ನ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಈ ಹಿಂದೆ bjp ಸರ್ಕಾರ ಇದ್ದಾಗ ಬೈ ಎಲೆಕ್ಷನ್ಗಳು ಗೆದ್ದಾಗ BY Vijayendra master mind, BY Vijayendra ಹಂಗೆ ಹಿಂಗೆ ಅಂತೆಲ್ಲ ಪುಂಗಿದ್ವು. ಆದ್ರೀಗ ರಾಜ್ಯ ಕಾಂಗ್ರೆಸ್ 3ಕ್ಕೆ 3 ಕ್ಷೇತ್ರ ಗೆದ್ರೆ ಇದು ಗೆಲುವೇ ಅಲ್ಲ ಅನ್ನೋ ರೀತಿ ಬಿಂಬಿಸಲಾಗ್ತಿದೆ.
ಈ ಬಗ್ಗೆ ಸಚಿವ priyank kharge ಹೇಳಿದ್ದೇನ್ ಗೊತ್ತಾ?
ನಿನ್ನೆ ಮೊನ್ನೆ ಅಶೋಕ್ ಸಾಹೇಬ್ರ ಸ್ಟೇಟ್ಮೆಂಟ್ ನೋಡಿದೆ, 3 ಗೆದ್ದಿದ್ದಕ್ಕೆ ಏನು ಭಾಳ ಕುಣಿದು ಕುಪ್ಪಳಿಸ್ತಾ ಇದ್ದೀರಾ ತಾವೆಲ್ಲರೂ, ನಾವು 17 ಗೆದ್ದಿದ್ವಿ ಹಂಗೆ ಅಲ್ಲ. ಇದು 17 ಗೆದ್ದಿದ್ದು ಹೆಂಗೆ ಇವರು ನಮ್ಮ ಕಡೆಯಿಂದ ತಗೊಂಡ್ತಾನೆ, ಅದು ಮರ್ತೋಗ್ಬಿಟ್ಟಿದ್ದಾರಾ? ಇದೇ ನೀವು ನೆನಪಿದ್ರೆ ನೀವು ಸ್ವಲ್ಪ ನೀವು ಮಾಧ್ಯಮ ಸ್ನೇಹಿತರು ನೀವು ಹಿಂದಿನ ಬೈ ಎಲೆಕ್ಷನ್ ವಿಡಿಯೋಗಳು ತಗೊಳ್ಳಿ, ಎಲ್ಲೆಲ್ಲಿ vijayendra ಹೋಗಿದ್ದಾರೆ ಮಾಸ್ಟರ್ ಮೈಂಡ್ ಮಾಸ್ಟರ್ ಮೈಂಡ್ ಅಂತ ನೀವು ಪಂಪ್ ಹಾಕಿ ಹಾಕಿ ಮೇಲ್ ಮಾಡಿದ್ರಿ. ಈಗ 3 ಎಲೆಕ್ಷನ್ ಹೋದ ತಕ್ಷಣ ಪಾಪ ಮಾಸ್ಟರ್ ಮೈಂಡ್ ಎಲ್ಲಿ? ಮಾಸ್ಟರು ಇಲ್ಲ, ಮೈಂಡು ಇಲ್ಲ.
ಇನ್ನ ಆರ್ ಅಶೋಕ್ ಅವರು ಮತ್ತೂ ಒಂದು ಮಾತನ್ನ ಹೇಳಿದ್ದಾರೆ. ಚನ್ನಪಟ್ಟಣದಲ್ಲಿ congress ಗೆ ಕ್ಯಾಂಡಿಡೇಟೇ ಇರಲಿಲ್ಲ, ಹೀಗಾಗಿ ನಮ್ಮಲ್ಲಿದ್ದ ಸಿಪಿ ಯೋಗೇಶ್ವರ್ ಅವರನ್ನ ಕರೆದುಕೊಂಡು ಹೋಗಿ ಗೆದ್ದಿದ್ದಾರೆ ಅಂತ ಹೇಳಿದ್ದಾರೆ.
ಅವ್ರಿಗೆ ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಗತಿ ಇಲ್ದಿರ BJPಯಿಂದ ತಗೊಂಡ್ರಿ, ನಿಮ್ಗೆ ಗತಿ ಇಲ್ಲ ಅಂತ. ನಿಮ್ಮ congress ಪಾರ್ಟಿಯಲ್ಲಿ ಯಾರು ಗತಿ ಇರಲಿಲ್ವಾ? ಕಾರ್ಯಕರ್ತ ಇರಲಿಲ್ವಾ? ನಮ್ಮ ಪಾರ್ಟಿಯಿಂದ ತಗೊಂಡು ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಮಾಡಿ ಇವತ್ತು ನಮಗೆ ಸವಾಲಾಗ್ತಿರಲ್ಲ ನೀವು.
ಕೇಳಿದ್ರಲ್ವಾ ಆರ್ ಅಶೋಕ್ ಅವರು ಹೇಳಿದ್ದನ್ನ? ಚನ್ನಪಟ್ಟಣದಲ್ಲಿ congress ಗೆ ಕ್ಯಾಂಡಿಡೇಟ್ ಗತಿ ಇರ್ಲಿಲ್ವಂತೆ, ಹೀಗಾಗಿ ನಮ್ಮ ಪಾರ್ಟಿಯಿಂದ ಸಿಪಿ ಯೋಗೇಶ್ವರ್ ಅವರನ್ನ ಕರ್ಕೊಂಡು ಹೋಗಿ ಗೆದ್ದಿದ್ದಾರೆ ಅಂತ ಹೇಳುತ್ತಿದ್ದಾರೆ. ಆದ್ರೆ ಇದೇ ಆರ್ ಅಶೋಕ್ ಅವರು ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ಬಿಡ್ಲಿ, 2019ರಲ್ಲಿ congress ಮತ್ತು ಜೆಡಿಎಸ್ ನಿಂದ ಒಟ್ಟು 17 ಶಾಸಕರನ್ನ ಕರೆದುಕೊಂಡು ಹೋಗಿ ಸರ್ಕಾರ ಬೀಳಿಸಿ bjp ಸರ್ಕಾರ ರಚಿಸಿದ್ರಲ್ವಾ? ಆಗ ಬಿಜೆಪಿಗರಿಗೆ ಕ್ಯಾಂಡಿಡೇಟ್ಗಳ ಗತಿನೇ ಇರ್ಲಿಲ್ವಾ? ಈ ಪ್ರಶ್ನೆಗಳನ್ನ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಆರ್ ಅಶೋಕ್ ಅವರಿಗೆ ಅದ್ಯಾಕೆ ಕೇಳುತ್ತಿಲ್ಲ? ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋದು ಎಷ್ಟು ಸರಿ? ಸೋತ ಕಮಲದಳ ಪಕ್ಷಗಳ ನಾಯಕರು ಹತಾಶೆಯಿಂದ ಮಾಧ್ಯಮಗಳ ಮುಂದೆ ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ಇದು ಅವಕಾಶವಾದಿ ರಾಜಕಾರಣ ಅಲ್ವೇ? ಆರ್ ಅಶೋಕ್ ಅವರ ಈ ಹತಾಶೆಯ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.